ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಉಪಾಧ್ಯಕ್ಷರಾಗಿ ದಿವ್ಯ ಭೋಜರಾಜ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಉಪಾಧ್ಯಕ್ಷರಾದ ದಿವ್ಯ ಭೋಜರಾಜ್ ರವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರು ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರೇಶ್, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಉಮೇಶ್ ಬಾಬು, ಕವಿತಾ ಕವಿರಾಜ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ರವೀಂದ್ರ, ಬಿಜೆಪಿ ಮುಖಂಡರಾದ ಜಯಣ್ಣ, ರಾಜಣ್ಣ, ಡಿಎಸ್ ನಾಗರಾಜ್, ಮನೋಹರ್, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರು ಭಾಗವಹಿಸಿದರು.
ಎಲ್ಲರಿಗೂ ಶುಭ ಮಧ್ಯಾಹ್ನ. ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ಬಿ ಜೆ ಪಿ ಪಕ್ಷಕ್ಕೆ, ಕಾರ್ಯಕರ್ತರಿಗೆ, ಬಿ ಜೆ ಪಿ ಮುಖಂಡರಿಗೆ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ಮುಂದೆ ಮುಂದಿನ ದಿನಗಳಲ್ಲಿ ಆ, ಊರಿನ ಅಭಿವೃದ್ಧಿಗೋಸ್ಕರ ಎಲ್ಲರನ್ನೂ ಸಹಕಾರದಲ್ಲಿ ಇಟ್ಕೊಂಡು ಕೆಲಸಗಳನ್ನು ಮಾಡ್ತಾ ಎಲ್ಲರಿಗೂ ಸಪೋರ್ಟಿವ್ ಆಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂತಹ ಎಲ್ಲ ಸದಸ್ಯರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you.
ಉಪಾಧ್ಯಕ್ಷರ ಆಯ್ಕೆ ಇವತ್ತು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಅವಿರೋಧವಾಗಿದೆ. ಈ ಹಿಂದೆ ನಾವು ಮಾತು ಕೊಟ್ಟಂತೆ ಶ್ರೀಮತಿ ಜಯಲಕ್ಷ್ಮಿಯವರು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದ್ರ ಪ್ರಕಾರ ಅವ್ರು ರಾಜೀನಾಮೆ ಕೊಟ್ಟಿದ್ದರು. ಆ ಪ್ರಕಾರ ಎಲ್ಲರೂ ಒಮ್ಮತದಿಂದ ದಿವ್ಯಾ ಅವ್ರನ್ನ ಆಯ್ಕೆ ಮಾಡಿ ಈ ಸಲ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಹಾಕಿದರು. ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ವಾಡಿಕೆಯಂತೆ ಅವಿರೋಧವಾಗಿದೆ. ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಮ್ಮ ಅಧ್ಯಕ್ಷರಾದ ನರೇಶ್ ಅವ್ರನ್ನ ಮತ್ತು ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಉತ್ತಮವಾಗಿ ಕೆಲಸ ಮಾಡಲಿ, ಗ್ರಾಮದ ಅಭಿವೃದ್ಧಿಗೆ ಸಹಕಾರ ಮಾಡಲಿ ಅಂತೇಳಿ ಕೋರ್ಕೊಳ್ತೇನೆ. ಧನ್ಯವಾದ.
ಈ ದಿವಸ ಸಾಮಾನ್ಯ ಮಹಿಳೆಗೆ ಉಪಾಧ್ಯಕ್ಷರ ಚುನಾವಣೆ ನಡೆದಿದೆ. ಈ ಮೊದಲು ಹತ್ತು ತಿಂಗಳಿದ್ದಂಥ ಜಯಲಕ್ಷ್ಮಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಹಾಗೂ ಈಗ ಹೊಸದಾಗಿ ಆಯ್ಕೆಯಾಗಿರುವ ದಿವ್ಯಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಅವ್ರನ್ನ ಜೊತೆಗೆ ಹಾಕ್ಕೊಂಡು ಎಲ್ಲರೂ ಸದಸ್ಯರನ್ನು ಇವರು ಎಲ್ಲರೂ ಸಹಕಾರ ಕೊಟ್ಕೊಂಡು ಒಳ್ಳೊಳ್ಳೆ ಕೆಲಸಗಳು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ನಾವು ಅವ್ರದೇ ಅದೇ ರೀತಿಯಲ್ಲಿ ಅವರು ನಮ್ಗೆ ಸಹಕಾರ ಕೊಡಬೇಕು, ನಾವು ಅವ್ರ ಸಹಕಾರ ಕೊಟ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ದಿವ್ಯಾ ಅವರಿಗೆ ನಾನು ದೊಮ್ಮಸಂದ್ರದ ಪರವಾಗಿ, ದೊಮ್ಮಸಂದ್ರ ಗ್ರಾಮಸ್ಥರ ಪರವಾಗಿ ದಿವ್ಯಾ ಬೋಧರಾಜಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿ ಆನೇಕಲ್ ನಗರದಲ್ಲಿ, ಅದು ಆನೇಕಲ್ ತಾಲೂಕಿನ ವಿಶೇಷವಾಗಿ ದೊಮ್ಮಸಂದ್ರದಲ್ಲಿ ಒಂದು ವಿಶೇಷತೆ, ಯಾವುದೇ ಸಂದರ್ಭದಲ್ಲಿ ಎಲ್ಲರೂ ಐಕ್ಯವಾಗಿ, ಇನಾನಿಮಸ್ ಆಗಿ ಐಕ್ಯವಾಗಿ ಎಲ್ಲರ ಜೊತೆಯಾಗಿ ಬಿ ಜೆ ಪಿ ಅಂದರೆ ನಾನು ನಿನ್ನ ಜೊತೆಗೆ ಅನ್ನುವಂಥ ದೃಷ್ಟಿಕೋನದಲ್ಲಿ ನಮ್ಮ ಪಂಚಾಯತಿ ಮೆಂಬರ್ಗಳೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಪಂಚಾಯತಿ ಮೆಂಬರ್ಗಳೆಲ್ಲ ಸೇರಿ ಇವತ್ತು ದಿವ್ಯಾನ ಇನಾನಿಮಸ್ ಆಗಿ ಗೆಲ್ಲಿಸಿದ್ದಾರೆ. ನಮ್ಮೆಲ್ಲ ಪಂಚಾಯತಿ ಮೆಂಬರ್, ದೊಮ್ಮಸಂದ್ರ ಗ್ರಾಮದ ಎಲ್ಲ ಪಂಚಾಯತಿ ಮೆಂಬರ್ಗಳೇ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಅವಕಾಶ ಚುನಾವಣೆ ಪ್ರಕ್ರಿಯೆಗಳನ್ನು ನಡ ನಡೆಸ್ಕೊಟ್ಟಂಥ ಅಧಿಕಾರಿಗಳು ಕೂಡ ಇವತ್ತು ನಮ್ಮ ಜೊತೆಗಿದ್ದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟವ್ರೆ. ಅದಕ್ಕೋಸ್ಕರ ನಾವು ಅವ್ರಿಗೂ ಧನ್ಯವಾದಗಳು ಹೇಳ್ತೀವಿ. ಅಧಿಕಾರ ಬರುತ್ತೆ ಹೋಗುತ್ತೆ, ರಾಜಕೀಯಗಳು ಏರಿಳಿತಗಳಾಗುತ್ತೆ, ಅದರ ಮಧ್ಯೆನೂ ಕೂಡ ನಮ್ಮ ತನವನ್ನು ನಾವು ಕಾಪಾಡ್ಕೊಂಡು ಹೋದರೆ ಸಮಾಜ ನಮಗೆ ಗೌರವ ಕೊಡುತ್ತೆ ಅನ್ನೋದಕ್ಕೆ ಇವತ್ತು ಸಾಕ್ಷಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಶ್ರೀ ಶ್ರೀಮತಿ ತಂಗಿ ಜಯಲಕ್ಷ್ಮಿ ರಾಜೀನಾಮೆ ಕೊಟ್ಟ ಮೇಲೆ ನಗ್ನಗ್ತಾ ಇವತ್ತು ದಿವ್ಯಾಂಗ್ ಮಾಡಿದ್ದೀವಿ, ಇದನ್ನೇ ಮುಂದೆನೂ ಮುಂದುವರಿಸ್ತೀವಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ದೊಮ್ಮಸಂದ್ರದಲ್ಲಿ ಬಲಿಷ್ಠವಾಗಿ ಬೆಳೆದು ಒಂದು ಆಧಾರ ಆಧಾರ ಆಗಬೇಕಾಗಿರುವಂಥ ಕೆಲಸಗಳೇನಿದೆ ಅವೆಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುತ್ತೆ ಅಂತ ಹೇಳಿ ಅವ್ರ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನು ಮಾತು ಮುಗಿಸ್ತೇನೆ. ಜೈ ಶ್ರೀರಾಮ್.
ತುಂಬ ಸಂತೋಷ ಆಗಿದೆ. ನಾವು ಏನು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಂದ್ರೇ ಬಿ ಜೆ ಪಿಗೆ ಮಾದರಿ ಪಂಚಾಯಿತಿ ನಮ್ಮದು. ಎಲ್ಲನೂ ಅಷ್ಟೇ ಲೀಡಲ್ಲೇ ಬರ್ತೀವಿ ಬಿ ಜೆ ಪಿಯವರು. ಹಾಗೆ ಒಗ್ಗಟ್ಟಲ್ಲೇ ಇದ್ದೀವಿ, ಒಗ್ಗಟ್ಟಲ್ಲೇ ಕೆಲಸ ಮಾಡಿಕೊಂಡು ನಮ್ಮ ಕೈಲಾದಷ್ಟು ನಾವು ಮಾಡ್ತಾಯಿದ್ದೀವಿ. ನಮ್ಮೂರನ್ನ ಬೆಳವಣಿಗೆ ಮಾಡಬೇಕನ್ನೋದೇ ನಮ್ಮ ಗುರಿ, ಅದ್ರ ಕಡೆ ನಾವು ಮಾಡ್ತಾಯಿದ್ದೀವಿ. Thank you.
ಇವತ್ತು ನಮ್ಮ ಸ್ನೇಹಿತರ ಶ್ರೀಮತಿಯವರಾದ ದಿವ್ಯಾ ಭೋಜರಾಜ್ ಅವರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಅವ್ರಿಗೆಲ್ಲ ದೊಮ್ಮಸಂದ್ರ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಅದೇ ರೀತಿ ಜಯಲಕ್ಷ್ಮಿ ಅವರು ಕೂಡ ಒಂದು ವರ್ಷಗಳ ಕಾಲ ಅತಿ ಯಶಸ್ವಿಯಾಗಿ ಪಂಚಾಯತ್ ನಡೆಸ್ಕೊಟ್ರು. ಅವ್ರಿಗೆ ಧನ್ಯವಾದ ತಿಳಿಸ್ತಾ, ಈಗ ಆಯ್ಕೆಯಾಗಿರುವಂಥ ದಿವ್ಯಾ ಭೋಜರಾಜ್ ಅವರು ಉನ್ನತ ಮಟ್ಟದಾಗಿ ಪಂಚಾಯತಿ ನಡೆಸ್ಕೊಂಡು ಹೋಗಲಿ ಅಂತ ಅವ್ರಿಗೆ ಶುಭಾಶಯಗಳು ಕೋರ್ತೇನೆ.